ನಾನು ಡಾಕ್ಟರ್ ಪುಷ್ಪ, ಭಕ್ತರಳ್ಳಿ PHC ವೈದ್ಯಾಧಿಕಾರಿಗಳೇ. ನಮ್ಮಲ್ಲಿ ಈಗ ಒಂದು ಪ್ರತಿ ತಿಂಗಳು ನಾವು ಮೀಟಿಂಗಲ್ಲಿ ನಾವು ಆಶಾ ಕಾರ್ಯಕರ್ತರಿಗೆ ಕುಡಿಯುವ ನೀರಿನ ಬಗ್ಗೆ ಸ್ಯಾಂಪಲ್ ತರೋಕ್ಕೆ ಹೇಳ್ತೀವಿ. ಅಂದರೆ ಅವರು ಪ್ರತಿ ತಿಂಗಳು, ಅಂದರೆ 3 ತಿಂಗಳಿಗೆ ಒಂದ್ಸತಿ ಒಂದು ಸೋರ್ಸಿಂದು ವಾಟರ್ ಸ್ಯಾಂಪಲ್ ನಾವು ಕಲೆಕ್ಟ್ ಮಾಡಿ ತರಬೇಕು. ಅದು ತಗೊಂಬಂದು 48 ಅವರ್ಸಲ್ಲಿ ಅದು ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾದ್ಮೇಲೆ ನಾವು ಅದನ್ನ ಕುಡಿಯೋಕ್ಕೆ ಯೋಗ್ಯವಾಗಿರತಕ್ಕಂಥ ನೀರನ್ನು ನಾವೇನು ಮಾಡೋದಿಲ್ಲ. ಯಾವುದು ಯೋಗ್ಯವಿಲ್ಲ ಅಂತ ಬರುತ್ತೆ, ಆ ನೀರಿನ ಇದನ್ನ ಮಾದರಿ ಅಡ್ರೆಸ್ ಸಮೇತ ನಾವು ಪಂಚಾಯತಿಗೆ ಲೆಟರ್ ಬರಿತೀವಿ. ಏನಂತ, ಇಂಥ ಟ್ಯಾಂಕಿನ ನೀರು ಇಲ್ಲ, ಇಂಥ ಪೈಪ್ ನೀರು, ಇಂಥ ಇದ್ರ ನೀರು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ, ಆ ಟ್ಯಾಂಕ್ ಅನ್ನ ಆದಷ್ಟು ಬೇಗ ಸ್ವಚ್ಛಗೊಳಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಇದನ್ನ ಆದಷ್ಟು ಬೇಗ ಇದನ್ನ ಸ್ವಚ್ಛಗೊಳಿಸ್ಬೇಕು, ಕ್ಲೋರಿನೇಷನ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಅವರಿಗೆ ತಿಳಿಸ್ತೀವಿ. ಮತ್ತೆ ಪ್ರತಿ ತಿಂಗಳು ಸಹ, ಅಂದ್ರೆ 3 ತಿಂಗಳಿಗೆ ಒಂದ್ಸತಿ ಒಂದ್ ಸೋರ್ಸು ರಿಪೀಟ್ ಆಗಿ ಅದು ಕ್ಲೀನ್ ಆಗ್ತಾ ಇರಬೇಕು, ವಾಟರ್ ಸ್ಯಾಂಪಲ್ ನ ಟೆಸ್ಟ್ ಮಾಡ್ತಾ ಇರಬೇಕು. ಮತ್ತೆ ಯಾವುದು ವಾಟರ್ ಸ್ಯಾಂಪಲ್ ಸರಿಯಾಗಿಲ್ಲ, ಕುಡಿಯೋಕೆ ಯೋಗ್ಯವಾಗಿಲ್ಲ ಅನ್ನೋದನ್ನ 250 ml ನಾವು ಅದನ್ನ MPN ಟೆಸ್ಟ್ಗೆ ತುಮಕೂರ್ಗೂ ಸಹ ಕಳಿಸ್ತಾ ಇದೀವಿ. ಟ್ಯಾಂಕಿನ ಹತ್ರ ನೀವು ಬಟ್ಟೆ ಪಾತ್ರೆ ತೊಳೆಯೋದು ಅದೆಲ್ಲ ಗಲೀಜ್ ಮಾಡಬಾರ್ದು ಸಹ ಅಂತ ಸಹ ನಾವ್ ಹೇಳ್ತೀವಿ. ಎಲ್ಲಿ ನೀರ್ ನಿಂತಿರುತ್ತೋ ಅಲ್ಲಿ ಜನ, ಹಳ್ಳಿ ಜನ ಗೊತ್ತೇ ಇದೆ, ಟಾಯ್ಲೆಟ್ ಇದ್ ಮಾಡ್ಕೊಳೋದು, ತೊಳ್ಕೊಳೋದು ಅದೆಲ್ಲ ಮಾಡಿ ಕಲುಷಿತವಾಗ್ಬೋದು. ಅದನ್ನು ಸಹ ನಾವು ಅವ್ರಿಗೆ ಹೇಳಿರ್ತೀವಿ. ಆಶಾ ಕಾರ್ಯಕರ್ತೆ ಎಲ್ಲಾ ಕಾರ್ಯಕ್ರಮನು ಯಶಸ್ವಿಯಾಗಿ ಎಲ್ಲ ಮನೆ ಮನೆಗೂ ಸಹ ತಿಳಿಸಿರ್ತಾರೆ. ಮತ್ತೆ ಎಲ್ಲರಿಗೂ ಸಹ ಶುದ್ಧ ಕುಡಿಯುವ ನೀರಿನ ಘಟಕದಿಂದನೇ ನೀರ್ ತಂದು ಕುಡೀರಿ ಅಂತಾನು ಹೇಳ್ತೀವಿ. ಕೆಲವ್ರ ಮನೇಲಿ ಫಿಲ್ಟರ್ ಸಹ ಹಾಕೊಂಡಿರ್ತಾರೆ. ಇಲ್ಲದೆ ಇರತಕ್ಕಂಥವ್ರು ಕಾಯಿಸಿ ಆಸಿ ನೀರ್ ಕುಡಿಬೇಕು ಅಂತ ನೀರಿನ ಬಗ್ಗೆ ಇಷ್ಟು ಮಾಹಿತಿನ ನಾವು ತಿಳಿಸಿರ್ತೀವಿ.